ಹಾಯ್, ತ್ರಿವೇಣಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ನಮಸ್ಕಾರ. ನಾನಿವತ್ತು ಮಾಡ್ತಿರೋದು ಮೀನು ಸಾಂಬಾರು. ಇದು ಮಾಡೋಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ಒಂದು ಗೆಡ್ಡೆ ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಕಾಯಿ, ಎರಡು ಈರುಳ್ಳಿ, ಮೂರು ಟೊಮೊಟೊ, ಸ್ವಲ್ಪ ಮೆಣಸಿನ್ಕಾಯಿ. ಇವಾಗ ನೋಡಿ, ಮೀನನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಸ್ವಲ್ಪ ಅರಿಶಿನ, ಉಪ್ಪು ಮತ್ತು ಹುಣಸೆ ಹುಳಿ ಬಿಟ್ಬಿಟ್ಟು ನೆನೆಯೋಕೆ ಇಟ್ಟಿದ್ದೀವಿ. ಒಂದು ಅರ್ಧ ಗಂಟೆ ಇಟ್ಟರೆ ಚೆನ್ನಾಗಿ ಮೀನು ಎಳ್ಕೊಳ್ಳುತ್ತೆ. ಇವಾಗ ನೋಡಿ, ಒಂದು ಬಾಣಲಿ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಬೀಜ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಯಾವಾಗಲೂ ಮೀನು ಸಾರಿಗೆ ಹುರಿದಾಕಿದ ಮಸಾಲೆ ತುಂಬ ಚೆನ್ನಾಗಿರುತ್ತೆ. ಹುರಿದ್ಬಿಟ್ಟು ಹಾಕಿದ್ರೆ ಈ ಥರ ಹುರಿದ್ಬಿಟ್ಟು ಹಾಕ್ಕೊಳ್ಳಿ, ನೀಟಾಗಿರುತ್ತೆ. ಇವಾಗ ನೋಡಿ, ತಗೊಂಡಿರೋದೆಲ್ಲ ಹಾಕ್ಕೊತಾ ಇದ್ದೀವಿ. ಸ್ವಲ್ಪ ಮೆಣಸು ಮತ್ತು ಶುಂಠಿ, ಟೊಮೊಟೊ ಇದನ್ನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಿದ್ದೀವಿ. ಇವಾಗ ಇದಕ್ಕೆ ಕಡಲೆಕಾಯಿ, ಗಸಗಸೆ ಇದನ್ನೆಲ್ಲ ಹಾಕಿ ಆರಾದಮೇಲೆ ಕೊತ್ತಂಬರಿ ಹಾಕ್ಬಿಟ್ಟು ಇದನ್ನು ನೀಟಾಗಿ ಸಣ್ಣದಾಗಿ ರುಬ್ಕೋಬೇಕು. ಮಸಾಲೆ ಎಷ್ಟು ಸಣ್ಣದಾಗಿರುತ್ತೆ ಮೀನು ಸಾರು ಅಷ್ಟು ಚೆನ್ನಾಗಿರುತ್ತೆ. ಮೀನು ಸಾರು ನಮ್ಮಪ್ಪ ಹೇಳೋ ಥರ ಸ್ವಲ್ಪ ತೆಳುವಾಗಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಇವಾಗ ನೋಡಿ, ಒಂದು ಬಾಣಲಿ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ, ಸಾಸಿವೆ ಹಾಕಿ ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ತಿದ್ದೀನಿ. ನನ್ನ ವೀಡಿಯೋ ಸ್ವಲ್ಪ ಚೆನ್ನಾಗಿ ಕಾಣಿಸಲ್ಲ, ಯಾಕೆ ಅಂತ ಅಂದರೆ ವೀಡಿಯೋನ ನಾನೇ ಮಾಡ್ಕೊಳ್ಳೋದು, ನಮ್ಮ ಮನೆಯವರು ಡ್ಯೂಟಿಗೆ ಹೋಗಿರ್ತಾರೆ. ಸೊ ಅದರಿಂದ ಈ ಸಾಂಬಾರನ್ನ ಮಾಡ್ತಿರೋದು ನಮ್ಮ ಮನೆಯವರೇ. ಇವಾಗ ನೋಡಿ, ರುಬ್ಬಿದ್ವಲ್ಲ ಆ ಖಾರನ ಹಾಕ್ತಾಯಿದ್ದೀವಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಮೇಲೆ ಖಾರ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಅದನ್ನು. ಹುಣಸೆ ಹುಳಿನ ಎಷ್ಟು ಹಳೆ ಹುಣಸೆಹಣ್ಣು ತೊಗೊಂಡು ಬಿಡ್ತೀರಾ ಅಷ್ಟು ಮೀನು ಸಾರು ಚೆನ್ನಾಗಿರುತ್ತೆ. ಅವಾಗೆಲ್ಲ ನಮ್ಮಮ್ಮ ಅವರೆಲ್ಲ ಮಾಡ್ತಿದ್ರು, ಆದರೆ ಇವಾಗ ಹೊಸ ಹುಣಸೆಹಣ್ಣು ಹಾಕೋದ್ರಿಂದ ಅಷ್ಟು ಟೇಸ್ಟ್ ಬರಲ್ಲ. ಇವಾಗ ನೋಡಿ, ಖಾರ ಎಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊತಿದ್ದೀವಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಈ ಥರ ನಮಗೆ ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕ್ಕೊಂಡು, ಮೀನು ಸಾರು ತೆಳುವಾಗಿರಬೇಕು, ಆದರೆ ನಮ್ಮನೇಲಿ ನಾವಿರೋದು ನಾಲ್ಕು ಜನ, ಸೊ ಅದಕ್ಕೆ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಂಡಿದ್ದೀವಿ. ಇವಾಗ ನೋಡಿ, ಫಸ್ಟು ಯಾವತ್ತು ಮೀನಲ್ಲಿ ಮೀನು ತಲೆನೂ ಮತ್ತು ಬಾಲನ ಬಿಡಬೇಕು, ಯಾಕೆ ಅಂದರೆ ಅದು ಸ್ವಲ್ಪ ಗಟ್ಟಿ ಇರುತ್ತೆ ಅದಕ್ಕೆ. ಇವಾಗ ನೋಡಿ, ಬಿಡ್ತಿದ್ದೀನಲ್ಲ, ಈ ಥರ ಬಿಟ್ಕೊಳ್ಳಿ ಎಲ್ಲ ಮೀನು ಸಾರಿಗೆ. ಇವಾಗ ಮಧ್ಯದಲ್ಲಿರೋ ಕಡಿಗಳನ್ನ ಬಿಡ್ತಾಯಿದ್ದೀನಿ. ಈ ಥರ ಚೆನ್ನಾಗಿ ಎಲ್ಲ ಬಿಟ್ಟಾದಮೇಲೆ ನೀಟಾಗಿ ಕುದಿಬೇಕು. ಇವಾಗ ಫಸ್ಟ್ ನೆನಾಕಿದ್ವಲ್ಲ ಹುಣಸೆಹಣ್ಣು, ಉಪ್ಪು ಮತ್ತು ಅರಿಶಿನ ಹಾಕಿ ಆ ನೀರನ್ನು ಸುಧಾ ಬಿಟ್ಟಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾವತ್ತು ಮೀನು ಸಾರನ್ನ ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಮಾಡಬಾರ್ದು, ಯಾವುದಾದ್ರೂ ಕಬ್ಬಿಣದ ಪಾತ್ರೆ ಇಲ್ಲ ಅಂದರೆ ಸ್ಟೀಲ್ ಪಾತ್ರೆಯಲ್ಲಿ ಮಾಡಿ ಚೆನ್ನಾಗಿರುತ್ತೆ ಟೇಸ್ಟು. ಈಗ ಅಲ್ಯೂಮಿನಿಯಮಲ್ಲಿ ಮಾಡಬಾರ್ದು ಅಂತ ಹೇಳ್ತಾರೆ. ಇಷ್ಟೇ ಮೀನು.